ಈ ಒಂದು ವಿಡಿಯೋಗೆ ನಿಮಗೆ ಸ್ವಾಗತ. ಈ ಸ್ನೇಹಿತರೆ, ಈ ಒಂದು ವಿಡಿಯೋನ ನಾನು ನಿಮಗೆ ಕೆಸೆಟ್ ಎಕ್ಸಾಮ್ ಮುಗಿದವರಿಗೆ ಮತ್ತು ಕೆಸೆಟ್ ಕಟ್ ಆಫ್ನ ನೀಡಬೇಕಂತ ಅಂದ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಕೆಸೆಟ್ ಬರೆದಂಥ ಎಲ್ಲರಿಗೂ ಆಲ್ the best ಹೇಳ್ತಾ ಇದ್ದೀನಿ. ಮತ್ತು ನೀವು ಎಲ್ಲರೂ ಪಾಸ್ ಆಗ್ರಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಹಾಗಾದರೆ ಈ ಒಂದು ವಿಡಿಯೋನ ನಿಮಗೆ ನಾನು ಮಾಡುತ್ತಿರೋ ಉದ್ದೇಶ ಏನಂದರೆ, ನೀವು ಆಲ್ರೆಡಿ ಎಕ್ಸಾಮ್ ಬರೆದಿದ್ದೀರಿ, ನಿಮ್ಮ ರಿಸಲ್ಟ್ ಸಂಬಂಧ ಆಗಿ ವೇಟ್ ಮಾಡ್ತಾ ಇದ್ದೀರಿ. ಈಗ ನೀವು ಬರೆದಿರೋ ಎಕ್ಸಾಮ್ಗೆ ಒಂದು ಕಟ್ ಆಫ್ ಬರಬೇಕಾಗಿದೆ. ಆ ಕಟ್ ಆಫ್ ಬಂದಾಗ ನಿಮ್ಮ ರಿಸಲ್ಟ್ ಕ್ಲಿಯರ್ ಆಗುತ್ತೆ. ನೀವು ಕಾಯ್ತಿರೋದು ಇವಾಗ ಕೆ ಇದವರು ಒಂದು ರಿಸಲ್ಟ್ ಬಿಡೋದನ್ನು. ಆಲ್ರೆಡಿ ಅವರು ಇವಾಗ ನಿಮಗೆ ಒಂದು ಒ ಎಮ್ ಆರ್ ಶೀಟನ್ನು ಕೊಟ್ಟಿದ್ದಾರೆ. ಆ ಒ ಎಮ್ ಆರ್ ಶೀಟನ್ನು ಎಲ್ಲಲ್ಲಿ ವೆಬ್ಸೈಟಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಹಾಗಾದರೆ ಈ ಒಂದು ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿಲ್ಲಿ, ನಾನು ಈ ಒಂದು ವಿಡಿಯೋ ಪ್ರಾರಂಭಿಸುವ ಮೊದಲು ಯಾವ ಯಾವ ಸಬ್ಜೆಕ್ಟ್ ಮೇಲೆ ನಾನು ಈ ಒಂದು ಕಟ್ ಆಫನ್ನು ನೀಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ಪೊಲಿಟಿಕಲ್ ಸೈನ್ಸ್, ನನ್ನ ಸಬ್ಜೆಕ್ಟ್ ಆದಂಥ ಪೊಲಿಟಿಕಲ್ ಸೈನ್ಸಿಗೆ ನಿಮಗೆ ಕಟ್ ಆಫನ್ನು ನೀಡ್ತಾ ಇದ್ದೀನಿ. ಅದ್ರ ಜೊತೆಗೆ ಹಿಸ್ಟ್ರಿ ಸಬ್ಜೆಕ್ಟ್ನವ್ರಿಗೂ ಈ ಒಂದು ಕಟ್ ಆಫನ್ನು ನೀಡ್ತಾ ಇದ್ದೀನಿ. ಅಂದರೆ ಇಷ್ಟು ನಿಮ್ಮ ಕಟ್ ಆಫ್ ಇರಬೇಕು ಅಂತಂದು ನಾನು ಹೇಳ್ತಾ ಇದ್ದೀನಿ. ಅದರ ನಂತರ ಇನ್ನೊಂದು ನನ್ನ ಸಬ್ಜೆಕ್ಟ್ ಆದಂಥ ಎಕನಾಮಿಕ್ಸ್, ಅಂದರೆ ನಾನು ಮೂರು ಸಬ್ಜೆಕ್ಟ್ ಮೇಲೆ ನಿಮಗೆ ಇವಾಗ ಒಂದು ಕಟ್ ಆಫನ್ನು ಕೊಡ್ತಾ ಇದ್ದೀನಿ. ನಂದು ಡಿಗ್ರಿಯಲ್ಲಿ ಮೂರು ಸಬ್ಜೆಕ್ಟು ಆಪ್ಷನಲ್ ಆಗಿರೋದ್ರಿಂದ ಈ ಮೂರು ಸಬ್ಜೆಕ್ಟ್ ಬಗ್ಗೆ ನಾನು ನಿಮಗೆ ಒಂದು ಒಳ್ಳೆಯ ರೀತಿಯ ಕಟ್ ಆಫನ್ನು ಎರಡು ವರ್ಷದ ಅನಾಲಿಸಿಸ್ ಮಾಡಿ ಕೊಡ್ತಾ ಇದ್ದೀನಿ. ಹಾಗಾದರೆ ವಿಡಿಯೋದಲ್ಲಿ ಮುಂದುವರಿಯೋಣ ಬನ್ನಿ. ನೋಡ್ರಿ, ಇಲ್ಲಿ ಫಸ್ಟಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಕಟ್ ಆಫನ್ನು ನಾನು ತೊಗೊಂಬಂದಿದ್ದೀನಿ. ಇಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬಂದುಬಿಟ್ಟು ಎರಡುನೂರ ಆರು ತೊಗೊಂಡಿದ್ದಾರೆ ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ. ಹಾಗೆ ಜಿ ಎಮ್ಗೆ ನೋಡ್ರಿ ಒಂದೂರ ಐವತ್ನಾಲ್ಕು ಮಾರ್ಕ್ಸು, ಆಮೇಲೆ ಎಸ್ ಸಿಗೆ ನೋಡ್ರಿ ಒಂದೂರ ಮೂವತ್ತೆಂಟು ಮಾರ್ಕ್ಸು, ಆಮೇಲೆ ಎಸ್ ಟಿಗೆ ನೋಡ್ರಿ ಒಂದೂರ ನಲ್ವತ್ತು ಮಾರ್ಕ್ಸು. ಅಂದರೆ ಎಸ್ ಸಿಕ್ಕಿಂತ ಒಂದೂರ ಮೂವತ್ತೆಂಟಕ್ಕಿಂತ ಒಂದೂರ ನಾಲ್ಕು ಮಾರ್ಕ್ಸ್ ತೊಗೊಂಡಿದ್ದಾರೆ, ಎರಡು ಜಾಸ್ತಿ ಆಗಿದೆ ಕಟ್ ಆಫು. ಆಮೇಲೆ ಕ್ಯಾಟ್ ಒನ್ ಒಂದೂರ ನಲ್ವತ್ತು ಮಾರ್ಕ್ಸು, ಆಮೇಲೆ ಟೂ ಟೂ ಎಕ್ಕೆ ಯಾ ಒಂದೂರ ನಲ್ವತ್ತೆರಡು ಮಾರ್ಕ್ಸ್ ನಿಂತಿದೆ, ಟೂ ಬಿಗೆ ಒಂದೂರ ನಲ್ವತ್ತೆರಡು ಮಾರ್ಕ್ಸ್ ನಿಂತಿದೆ, ತ್ರೀ ಎಕ್ಕೆ ಒಂದೂರ ನಲ್ವತ್ತಾರು ಮಾರ್ಕ್ಸ್ ನಿಂತಿದೆ, ತ್ರೀ ಬಿಗೆ ಒಂದೂರ ನಲ್ವತ್ತೆಂಟು ಮಾರ್ಕ್ಸ್ ನಿಂತಿದೆ. ನೋಡಿರಿ, ಅಂದರೆ ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಕಟ್ ಆಫು. ಆಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ನೋಡ್ರಿ ಜಿ ಎಮ್ಗೆ ಸೇಮ್ ನಿಂತಿದೆ, ಅಂದರೆ ಇಲ್ಲಿ ಹೈಯೆಸ್ಟ್ ಬಂದುಬಿಟ್ಟು ಎರಡುನೂರ ಹದಿನೆಂಟು ಮಾರ್ಕ್ಸು. ಆಮೇಲೆ ಇಲ್ಲಿ ಜಿ ಎಮ್ಗೆ ಒಂದೂರ ಐವತ್ನಾಲ್ಕು ಸೇಮ್, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸೇಮ್ ಇದೆ. ಆಮೇಲೆ ಇಲ್ಲಿ ಎಸ್ ಸಿಗೆ ಒಂದೂರ ನಲ್ವತ್ತು ಮಾರ್ಕ್ಸು ಮತ್ತು ಎಸ್ ಟಿಗೆ ಒಂದೂರ ನಲ್ವತ್ತು ಮಾರ್ಕ್ಸು, ಎರಡು ಸೇಮ್ ನಿಂತಿದೆ, ನೆನಪಿರಲಿ. ಆಮೇಲೆ ಸಿ ಒನ್ ಸಿ ಒನ್ಗೆ ಒಂದೂರ ನಲ್ವತ್ನಾಲ್ಕು ಮಾರ್ಕ್ಸು ಜಾಸ್ತಿ ಆಗಿದೆ. ಆಮೇಲೆ ಟು ಎಗೆ ಒಂದೂರ ನಲವತ್ತೆರಡು ಮಾರ್ಕ್ಸು, ಆಮೇಲೆ ತ್ರೀ ಎ ತ್ರೀ ಬಿಗೆ ಟು ಬಿಗೂ ಒಂದೂರ ನಲವತ್ತೆರಡು ಮಾರ್ಕ್ಸು, ತ್ರೀ ಎಗೆ ಒಂದೂರ ನಲವತ್ತಾರು ಮಾರ್ಕ್ಸು, ಆಮೇಲೆ ತ್ರೀ ಬಿಗೂ ಒಂದೂರ ನಲವತ್ತಾರು ಮಾರ್ಕ್ಸು. ನೋಡ್ರಿ, ಎಲ್ಲವೂ ಸೇಮ್ ನಿಂತಿದೆ ನಮ್ಮ ಒಂದು ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. ಹಾಗಾಗಿ ನೀವು ಸ್ವಲ್ಪ ಇಲ್ಲಿಂದ ಇಲ್ಲಿ ವೇರಿಯೇಷನ್ ಆಗಿದ್ದಾವೆ, ಒಂದು ಎರಡು ಮೂರು ಮಾರ್ಕ್ಸ್ ವೇರಿಯೇಷನ್ ಆಗಿವೆ, ನೆನಪಿರಲಿ. ಹಾಗಾದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಲ್ಬೋದಾದರೆ ಜಿ ಎಮ್ದು ಒಂದೂರ ಐವತ್ನಾಲ್ಕರಿಂದ ಒಂದೂರ ಅರವತ್ತು ಮಾರ್ಕ್ಸು, ಎಸ್ ಸಿಗೆ ಒಂದೂರ ನಲವತ್ತರಿಂದ ಒಂದೂರ ನಲವತ್ತಾರು ಮಾರ್ಕ್ಸು, ಎಸ್ ಟಿಗೆ ಒಂದೂರ ನಲವತ್ತೇಳರಿಂದ ಒಂದೂರ ನಲವತ್ತೆಂಟು ಮಾರ್ಕ್ಸು. ಅಂದರೆ ನೆನಪಿಟ್ಟಬೇಕು ನೀವು, ಇಲ್ಲಿ ಎಸ್ ಸಿಗೆ ಮತ್ತು ಜಿ ಎಮ್ಗೆ ಮತ್ತು ಎಸ್ ಟಿಗೆ ಎಷ್ಟು ಅಂತರ ಇದೆ ಅನ್ನೋದು ಗೊತ್ತಾಗುತ್ತೆ. ಹಿಂದ್ಗಡೆ ಬಂದಿರೋ ಮಾರ್ಕ್ಸ್ಗೂ ಈಗ ಭಾಳ ಅಂದರೆ ಎರಡೆರಡು ಕ್ವಶನ್ಸು ರೈಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಈ ಒಂದು ಕಟಾಪಲ್ಲಿದ್ದವರು ಜಿ ಎಮ್ದವರು, ಎಸ್ ಸಿ ಅವರು, ಎಸ್ ಟಿ ಅವರು ಸೇಫ್ ಝೋನಲ್ಲಿ ಇದ್ದೀರ ಅಂತ ಅರ್ಥ. ಹಾಗಾಗಿ ಇವು ಮೂರಲ್ಲಿ ನೀವು ಇದ್ದರೆ ನೀವು ನೀವು ಆಲ್ರೆಡಿ ಕೆಸೆಟ್ನ ಕ್ವಾಲಿಫೈಡ್ ಆಗ್ತೀರ ಅಂತ ನಾನು ಹೇಳಬಲ್ಲೆ. ಆಮೇಲೆ ನೋಡಿ, ನೆಕ್ಸ್ಟು Cutoff ಅಂದರೆ ಸಿ ಒನ್ ಸಿ ಒನ್ನು ಒಂದೂರ ನಲವತ್ತೆರಡರಿಂದ ಒಂದೂರ ನಲವತ್ತೆಂಟು ಮಾರ್ಕ್ಸ್ವರೆಗೆ. ಆಮೇಲೆ ಟು ಎ ಟು ಎದವ್ರು ನೋಡ್ರಿ ಒಂದೂರ ನಲವತ್ತ್ನಾಲ್ಕರಿಂದ ಒಂದೂರ ಐವತ್ತು ಮಾರ್ಕ್ಸು. ಮತ್ತು ಟು ಬಿದವರು ಒಂದೂರ ನಲವತ್ತೆರಡರಿಂದ ಒಂದೂರ ನಲವತ್ತೆಂಟು ಮಾರ್ಕ್ಸು. ಅಂದರೆ ಇಲ್ಲಿ ಎರಡೂ ವರ್ಷದ ಹಿಂದಿನ ಒಂದು ಕೆ ಇ ಎಕ್ಸಾಮನ್ನು ನೋಡ್ಕೊಂಡ್ಬಿಟ್ಟು ನಾನು ಎರಡು ಸಾವಿರದ ಇಪ್ಪತ್ತೈದರ ಒಂದು ಕಟಾಪನ್ನು ಕೊಡ್ತಾ ಇದ್ದೀನಿ. ನೀವು ಇಲ್ಲಿಂದ ಇಲ್ಲಿವರೆಗೂ ಅಂದರೆ ಇರಬೇಕು. ಆಮೇಲೆ ತ್ರೀ ಎ ತ್ರೀ ಎದವ್ರು ನೋಡ್ರಿ ಒಂದೂರ ನಲವತ್ತ್ನಾಲ್ಕರಿಂದ ಒಂದೂರ ಐವತ್ತು, ತ್ರೀ ಬಿದವ್ರು ನೋಡ್ರಿ ಒಂದೂರ ನಲವತ್ತಾರರಿಂದ ಒಂದೂರ ಐವತ್ತು. ಆಮೇಲೆ ಜಿ ಎಮ್ ಪಿ ಎಚ್ ಒಂದೂರ ಮೂವತ್ತರಿಂದ ಒಂದೂರ ನಲ್ವತ್ತು, O B C P H ಒಂದೂರ ಇಪ್ಪತ್ತೆಂಟರಿಂದ ಒಂದೂರ ಮೂವತ್ತಾರು, ಇಷ್ಟರವರೆಗೂ ನಿಲ್ಲುವಂಥ ಚಾನ್ಸಸ್ಸು ಇದೆ. ಹಾಗಾಗಿ ನಾನು ಇವೆರಡೂ ವರ್ಷದ ಪೊಲಿಟಿಕಲ್ ಸೈನ್ಸನ್ನು ಅನಾಲಿಸಿಸ್ ಮಾಡಿ ನಿಮಗೆ ರಿಸಲ್ಟ್ ಕೊಡ್ತಿದ್ದೀನಿ. ಇದರಲ್ಲಿ ಯಾರು ಇರ್ತೀರೋ ಅವರು ಸೇಫ್ ಝೋನ್ ಅಂತ ಅನ್ಕೊಂಬಿಡಿ, ಅವ್ರ ಕೆಸೆಟ್ ಆಗುತ್ತೆ ಅಂತಲೂ ಒಂದು ಅನ್ಕೋಬಹುದು. ನೆಕ್ಸ್ಟ್ ಹಿಸ್ಟ್ರಿ ಬನ್ನಿ ನೋಡ್ರಿ, ಎರಡು ಸಾವಿರದ ಇಪ್ಪತ್ತ್ಮೂರರ ಹಿಸ್ಟ್ರಿಯಲ್ಲಿ ನಾವು ಅತಿ ಹೈಯೆಸ್ಟ್ ಮಾರ್ಕ್ಸ್ ಬಂದ್ಬಿಟ್ಟು ಒಂದೂರ ತೊಂಬತ್ತಾರು ಇಪ್ಪತ್ತ್ಮೂರರಲ್ಲಿ, ಅದ್ರಾಗ ಜಿ ಎಮ್ದು ಒಂದೂರ ಅರವತ್ತು, ಆಮೇಲೆ ಎಸ್ ಸಿಗೆ ಒಂದೂರ ನಲವತ್ತಾರು, ಆಮೇಲೆ ಎಸ್ ಟಿ ಒಂದೂರ ಐವತ್ತು ಮಾರ್ಕ್ಸು, ಇಲ್ಲಿ ಎರಡು ಕ್ವಶನ್ ಹೆಚ್ಚಿಗೆ ಆಗಿದೆ. ಆಮೇಲೆ ಸಿ ಒನ್ ಒಂದೂರ ಐವತ್ತೆರಡು ಮಾರ್ಕ್ಸು, ಮತ್ತು ಟು ಎ ಒಂದೂರ ಐವತ್ತು ಮಾರ್ಕ್ಸು, ಆಮೇಲೆ ಟು ಬಿ ಒಂದೂರ ನಲವತ್ತಾರು ಮಾರ್ಕ್ಸು, ಆಮೇಲೆ ತ್ರೀ ಎ ಒಂದೂರ ಐವತ್ನಾಲ್ಕು ಮಾರ್ಕ್ಸು, ಆಮೇಲೆ ತ್ರೀ ಬಿ ಒಂದೂರ ಐವತ್ನಾಲ್ಕು ಮಾರ್ಕ್ಸು. ನೋಡಿರಿ, ಎರಡು ತ್ರೀ ಎ ಮತ್ತು ತ್ರೀ ಬಿ ಒಂದೇ ರಿಸಲ್ಟಲ್ಲಿ ನಿಂತಿದೆ. ಅಂದರೆ ಟು ಬಿ ಮತ್ತು ಟು ಎ ಐವತ್ತು ಒಂದೂರ ನಲವತ್ತಾರು, ಈ ರೀತಿ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಹಿಸ್ಟ್ರಿಯ ಒಂದು ಕಟ್ ಆಫನ್ನು ಕೆ ಇ ಬೋರ್ಡ್ ಕೊಟ್ಟಿದೆ. ಈಗ ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೈಯೆಸ್ಟ್ ಮಾರ್ಕ್ಸ್ ಬಂದುಬಿಟ್ಟು ನೋಡ್ರಿ, ನಿಮಗೆ ಎರಡುನೂರ ಇಪ್ಪತ್ತಾರು ಮಾರ್ಕ್ಸ್ ಬಂದಿದೆ. ಅಂದರೆ ತುಂಬ ವೇರಿಯೇಷನ್ ಕ್ವಶನ್ಸ್ ಆಗಿದೆ. ಹಾಗಾದರೆ ಇಲ್ಲಿ ಅಡ್ಜಸ್ಟ್ ಆಗಿದ್ದಾರೆ ಅಂತ. ಹಾಗಾದರೆ ಜಿ ಎಮ್ಮು ಒನ್ನೂರ ಐವತ್ತೆಂಟು ಮಾರ್ಕ್ಸ್ ತೊಗೊ ಒನ್ನೂರ ಅರವತ್ತೆಂಟು ಮಾರ್ಕ್ಸ್ ತೊಗೊಂಡಿದ್ದಾರೆ. ಆಮೇಲೆ ಎಸ್ ಸಿ ಅವರು ಒನ್ನೂರ ಐವತ್ತಾರು ಮಾರ್ಕ್ಸ್ ತೊಗೊಂಡಿದ್ದಾರೆ. ಆಮೇಲೆ ಎಸ್ ಟಿ ಅವರು ಒನ್ನೂರ ಐವತ್ತೆಂಟು ಮಾರ್ಕ್ಸ್ ತೊಗೊಂಡಿದ್ದಾರೆ. ಆಮೇಲೆ ಸಿ ಒನ್ ಅವರು ಒನ್ನೂರ ಅರವತ್ತು ಮಾರ್ಕ್ಸ್ ತೊಗೊಂಡಿದ್ದಾರೆ. ಆಮೇಲೆ ಟೂ ಎದವರು ಒನ್ನೂರ ಐವತ್ತೆಂಟು ಮಾರ್ಕ್ಸ್ ತೊಗೊಂಡಿದ್ದಾರೆ. ತ್ರೀ ಬಿದ ಟೂ ಬಿದವರು ಒನ್ನೂರ ಐವತ್ತೆಂಟು ಮಾರ್ಕ್ಸ್ ತೊಗೊಂಡಿದ್ದಾರೆ. ಆಮೇಲೆ ತ್ರೀ ಎದವರು ಒನ್ನೂರ ಅರವತ್ತೆರಡು ಮಾರ್ಕ್ಸ್ ತೊಗೊಂಡಿದ್ದಾರೆ. ಆಮೇಲೆ ತ್ರೀ ಬಿ ಅವರು ಒನ್ನೂರ ಅರವತ್ತೆರಡು ಮಾರ್ಕ್ಸ್ ತೊಗೊಂಡಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೆ ಇದವರ ಒಂದು ಕಟ್ ಆಫ್ ಕೊಟ್ಟಿರೋದು. ಹಾಗಾದರೆ ನಾವಿವಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಕಟ್ ಆಫ್ ನೋಡಿದಾಗ ನಮಗೇನು ಅನಿಸುತ್ತೆ ಅಂದರೆ, ಇಲ್ಲಿ ಒಂದಿಷ್ಟು ಕೆ ಇದವ್ರಿಗೆ ನಾವು ಅಡ್ಜಸ್ಟ್ ಆಗಿದ್ದಾರೆ ಬರೆಯೋಕ್ಕೆ, ಎಕ್ಸಾಮ್ ಬರೆಯೋಕ್ಕೆ ಹುಡುಗರು ಹೆಚ್ಚಿನ ಮಾರ್ಕ್ಸ್ ತೆಗಿತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಯಾಕೆ ಅಲ್ಲಿಗೂ ಇಲ್ಲಿಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಹಾಗಾಗಿ ಒಂದು ಸ್ವಲ್ಪ ಹೆಚ್ಚಿಗೆ ನಿಲ್ಲುವಂಥ ಚಾನ್ಸಸ್ಸು ಈ ಸರ್ತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದೆ. ಹಾಗಾದರೆ ನೋಡೋಣ, ಎರಡು ಸಾವಿರದ ಇಪ್ಪತ್ತೈದರ ಜಿ ಎಮ್ ನಿಲ್ಬೋದಾದಂಥ ಒಂದು ಸಂಭವನೀಯ ಕಟ್ ಆಫ್ ಎಷ್ಟಂದರೆ ಒಂದೂರ ಅರವತ್ತೆರಡರಿಂದ ಒಂದೂರ ಎಪ್ಪತ್ತು, ಒಂದೂರ ನಲವತ್ತೆಂಟರಿಂದ ಒಂದೂರ ಐವತ್ತೆಂಟು, ಎಸ್ ಸಿ ಒಂದೂರ ಐವತ್ತಾರರಿಂದ ಒಂದೂರ ಅರವತ್ತು, ಸಿ ಒನ್ ಒಂದೂರ ಐವತ್ತೆರಡರಿಂದ ಒಂದೂರ ಅರವತ್ತು. ನಿಮ್ಮ ನೆನಪಿರಲಿ, ಈ ಜಿ ಎಮ್ಗೆ ಒಂದೂರ ಅರವತ್ತೆರಡರಿಂದ ಒಂದೂರ ಎಪ್ಪತ್ತರೊಳಗೆ ನಾನೊಂದು ಸಂಭವನೀಯ ಕೊಟ್ಟಿದ್ದೇನೆ. ಎಸ್ ಸಿಗೂ ಒಂದೂರ ನಲವತ್ತೆಂಟರಿಂದ ಒಂದೂರ ಐವತ್ತೆಂಟು, ಎಸ್ ಟಿಗೆ ಒಂದೂರ ಐವತ್ತಾರರಿಂದ ಒಂದೂರ ಅರವತ್ತು ಕೊಟ್ಟಿದ್ದೇನೆ. ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಕ್ವಶನ್ ಎರಡು ಕ್ವಶನ್ ಹೆಚ್ಚಿಗೆ ಆಗುವಂಥ ಚಾನ್ಸಸ್ಸು ಇರ್ಬೋದು. ಹಾಗೆ ಟು ಎ ನೋಡ್ರಿ, ಟು ಎದವ್ರಿಗೆ ಒಂದೂರ ಐವತ್ನಾಲ್ಕರಿಂದ ಒಂದೂರ ಅರವತ್ತು, ಟು ಬಿದವ್ರಿಗೆ ಒಂದೂರ ನಲವತ್ತೆಂಟರಿಂದ ಒಂದೂರ ಐವತ್ತೆಂಟು, ತ್ರೀ ಎದವ್ರಿಗೆ ಒಂದೂರ ಐವತ್ತಾರರಿಂದ ಒಂದೂರ ಅರವತ್ತ್ನಾಲ್ಕು, ತ್ರೀ ಬಿದವ್ರಿಗೆ ಒಂದೂರ ಐವತ್ನಾಲ್ಕರಿಂದ ಒಂದೂರ ಅರವತ್ತಾರು. ಹಾಗೆ ಪಿ ಎಚ್ ಜಿ ಎಮ್ದವ್ರಿಗೆ ಇಲ್ಲಿ ಪಿ ಎಚ್ಗೆ ಒಂದೂರ ಮೂವತ್ತೆರಡರಿಂದ ಒಂದೂರ ನಲವತ್ತಾರು ಮಾರ್ಕ್ಸು ಎಲ್ಲವೂ ಬಂತು ಇಲ್ಲಿ. ಓಕೆ, ನೆಕ್ಸ್ಟ್ ನೋಡ್ರಿ ಎಕನಾಮಿಕ್ಸ್ ನೋಡೋಣ. ಎಕನಾಮಿಕ್ಸ್ದಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬಂದು ಏಳ್ನೂರ ಮೂವತ್ತರ ತೆಗೆದಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಇಲ್ಲಿ ಜಿ ಎಮ್ಗೆ ಒಂದೂರ ಐವತ್ತೆಂಟು ಮಾರ್ಕ್ಸ್ ತೊಗೊಂಡು ಕಟ್ ಆಫ್ ನಿಂತಿದೆ. ಹಾಗೆ ಎಸ್ ಸಿಗೆ ಒಂದೂರ ನಲವತ್ತೆರಡು ಮಾರ್ಕ್ಸ್ ನಿಂತಿದೆ. ಎಸ್ ಟಿಗೆ ನೋಡ್ರಿ, ಇಲ್ಲಿ ಎಸ್ ಸಿಗೆ ಒಂದೂರ ನಲವತ್ತೆರಡು ನಂತರ ಎಸ್ ಟಿಗೆ ಒಂದೂರ ನಲವತ್ತ್ನಾಲ್ಕು ನಿಂತಿದೆ, ಅಂದರೆ ಒಂದು ಕ್ವಶನ್ ಜಾಸ್ತಿ ಆಗಿದೆ. ಆಮೇಲೆ ಸಿ ಒನ್ಗೆ ಒಂದೂರ ನಲವತ್ತಾರು, ಟು ಎಗೆ ಒಂದೂರ ನಲವತ್ತ್ನಾಲ್ಕು, ಹಾಗೆ ಟು ಬಿಗೆ ಒಂದೂರ ನಲವತ್ತೆಂಟು, ಹಾಗೆ ತ್ರೀ ಎಗೆ ನೋಡ್ರಿ, ತ್ರೀ ಎಗೆ ಒಂದೂರ ಐವತ್ತು ಮಾರ್ಕ್ಸ್ ನಿಂತಿದೆ, ಒನ್ ಫಿಫ್ಟಿ. ಅಂದರೆ ಇಲ್ಲಿ ತ್ರೀ ಬಿಗೆ ಒಂದೂರ ಐವತ್ತೆರಡು. ಇದಕ್ಕೂ ಇದಕ್ಕೂ ಒಂದೊಂದು ಕ್ವಶನ್ಸ್ ವೇರಿಯೇಷನ್ ಹಾಕ್ಕೊಂತ ಬಂದಿದೆ. ಎಲ್ಲವೂ ನೋಡ್ರಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಎರಡು ಕ್ವಶನ್ ವೇರಿಯೇಷನ್ ಹಾಕ್ಕೊಂತ ಬಂದಿದೆ ಎಲ್ಲ ಕಾಸ್ಟ್ಗೆ. ಹಾಗೆ ನೀವು ಇಲ್ಲಿ ಒಂದು ಪಿ ಎಚ್ ನೋಡ್ಬೋದು, ಒಂದೂರ ಮೂವತ್ತೆಂಟು ಮಾರ್ಕ್ಸ್ ನಿಂತಿದೆ ಜಿ ಎಮ್ಗೆ, ಯಾವುದು ಇದರಲ್ಲಿ ಪಿ ಎಚ್ ಕೋಟಕ್ಕೆ. ಹಾಗೆ ಕಡಿಮೆ ಅಂದರೆ ಒಂದೂರ ಇಪ್ಪತ್ತು, ಆದರೆ ಪಾಸ್ ಆಗಿಬಿಟ್ರೆ ಸಾಕು ಅಂತ ಈ ಒಂದಿಷ್ಟು ಕೆಟಗರಿಗೆ ನೆನಪಿರಲಿ. ಹಾಗೆ ನಿಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ ಒಂದು ನೋಡಿದರೆ ಏಳ್ನೂರ ಹನ್ನೆರಡು ಮಾರ್ಕ್ಸ್ ಹೈಯೆಸ್ಟ್ ತೆಗೆದಿದ್ದಾರೆ ಇಲ್ಲಿ, ಅಲ್ಲಿಕ್ಕಿಂತ ಇಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ಜಿ ಎಮ್ಗೆ ನಿಂತಿರೋದು ಒಂದೂರ ಅರವತ್ತು ಮಾರ್ಕ್ಸ್ ನಿಂತಿದೆ, ಅಂದರೆ ಒಂದು ಕ್ವಶನ್ ಇಲ್ಲಿ ಹೆಚ್ಚಿಗೆ ಆಗಿದೆ. ಹಾಗೆ ಎಸ್ ಸಿಗೆ ನೋಡ್ರಿ ಒಂದೂರ ನಲವತ್ತ್ನಾಲ್ಕು ಮತ್ತು ಒಂದು ಕ್ವಶನ್ ಇಲ್ಲಿ ಹೆಚ್ಚಿಗೆ ಆಗಿದೆ. ಹಾಗೆ ಎಸ್ ಟಿಗೆ ಒಂದೂರ ನಲವತ್ತಾರು, ಇಲ್ಲಿ ಒಂದು ಕ್ವಶನ್ ಹೆಚ್ಚಿಗೆ ಆಗಿದೆ. ಹಾಗೆ ಸಿ ಒನ್ಗೆ ಸಿ ಒನ್ಗೆ ನೋಡ್ರಿ ಒನ್ ಫಿಫ್ಟಿ, ಎರಡು ಕ್ವಶನ್ ಹೆಚ್ಚಿಗೆ ಆಗಿದೆ. ಹಾಗೆ ಟೂ ಎಗೆ ಒಂದೂರ ನಲವತ್ತಾರು, ಇಲ್ಲಿ ಒಂದು ಕ್ವಶನ್ ಹೆಚ್ಚಿಗೆ ಆಗಿದೆ. ಟೂ ಬಿಗೆ ಒಂದೂರ ನಲವತ್ತೆಂಟು ಇದ್ದು ಒಂದೂರ ಐವತ್ನಾಲ್ಕು ಆಗಿದೆ, ಅಂದರೆ ಮೂರು ಕ್ವಶನ್ ಹೆಚ್ಚಿಗೆ ಆಗಿದೆ. ಹಾಗೆ ತ್ರೀ ಎಗೆ ಒಂದೂರ ಐವತ್ತಿದ್ದು ಒಂದೂರ ಐವತ್ತೆರಡು ಆಗಿದೆ. ಹಾಗೆ ತ್ರೀ ಬಿಗೆ ಒಂದೂರ ಐವತ್ತೆರಡು ಇದ್ದು ಒಂದೂರ ಐವತ್ತೆರಡು, ಇಲ್ಲಿ ಈಕ್ವಲ್ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ತ್ರೀ ಬಿಗೆ ಈಕ್ವಲ್ ನಿಂತಿದೆ. ಇಲ್ಲಿ ನೀವು ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ, ಪಿ ಎಚ್ ಕೋಟಕ್ಕೆ ಒಂದೂರ ಮೂವತ್ತ್ನಾಲ್ಕು ಜಿ ಎಮ್ ನಿಂತಿದೆ, ಲೋಯೆಸ್ಟು ಒಂದೂರ ಹದಿನೆಂಟು ನಿಂತಿದೆ, ಅಂದರೆ ಕಡಿಮೆ ನಿಂತಿದೆ ಅಂತ ಅರ್ಥ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟು ನಿಲ್ಬೋದು ಅಂತ ನನ್ನ ಅನಾಲಿಸಿಸ್ ಪ್ರಕಾರ ಜಿ ಎಮ್ಗೆ ಬಂದ್ಬಿಟ್ಟು ಒಂದೂರ ಐವತ್ತ ಆರರಿಂದ ಒಂದೂರ ಅರವತ್ತೆರಡು ಅಂತ ನಾನು ಅಂದ್ಕೊಂಡಿದ್ದೇನೆ. ಅಲ್ಲಿ ಮಟ್ಟ ಬರ್ಬೋದು ಈ ಸರ್ತೆ. ಇದರಲ್ಲಿದ್ದವ್ರು ನೀವು safe zone G M. S ಸಿಗೆ ಒಂದೂರ ನಲ್ವತ್ತರಿಂದ ಒಂದೂರ ನಲವತ್ತಾರು, ಎಸ್ ಟಿಗೆ ಒಂದೂರ ನಲವತ್ತಾರರಿಂದ ಒಂದೂರ ಐವತ್ತು, ಸಿ ಒನ್ಗೆ ಒಂದೂರ ನಲವತ್ತೆಂಟರಿಂದ ಒಂದೂರ ಐವತ್ನಾಲ್ಕು. ಇಷ್ಟರಲ್ಲಿ ಯಾರು ಇರ್ತೀರೋ ಜಿ ಎಮ್ ಆಯಿತು, ಎಸ್ ಸಿ ಆಯಿತು, ಎಸ್ ಟಿ ಆಯಿತು, ಸಿ ಒನ್ ಆಯಿತು, ಈ ಕೊಟ್ಟಿರುವಂಥ ಒಂದು ಕಟ್ ಆಫಲ್ಲಿ ಯಾರಿದ್ದೀರಿ ಅವರು ಸೇಫ್ ಝೋನಲ್ಲಿದ್ದೀರಿ ಅಂತ ಅನ್ಕೊಂಬಿಡಿ. ಹಾಗೆ ಟು ಎಗೆ ಒಂದೂರ ನಲವತ್ನಾಲ್ಕರಿಂದ ಒಂದೂರ ನಲವತ್ತೆಂಟು ಮಾರ್ಕ್ಸಲ್ಲಿ ಬೇಕಾಗುತ್ತೆ. ಮತ್ತು ಟೂ ಬಿಗೆ ಒಂದೂರ ಐವತ್ತರಿಂದ ಒಂದೂರ ಐವತ್ತಾರು ಮಾರ್ಕ್ಸು, ತ್ರೀ ಎಗೆ ಒಂದೂರ ಐವತ್ತರಿಂದ ಒಂದೂರ ಐವತ್ತೆಂಟು, ತ್ರೀ ಬಿಗೆ ಒಂದೂರ ಐವತ್ತೆರಡರಿಂದ ಒಂದೂರ ಐವತ್ತಾರು, ಹಾಗೆ ಪಿ ಎಚ್ ಜಿ ಎಮ್ಗೆ ಒಂದೂರ ಮೂವತ್ತ್ನಾಲ್ಕರಿಂದ ಒಂದೂರ ಮೂವತ್ತೆಂಟು. ಹಾಗೆ ಒ ಬಿ ಸಿ ಅಂದರೆ ಹೆಚ್ಚು ಕಮ್ಮಿ ಒ ಬಿ ಸಿಯಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಒಂದೂರ ಇಪ್ಪತ್ತಾರರಿಂದ ಒಂದೂರ ಮೂವತ್ತ್ನಾಲ್ಕರಲ್ಲಿ. ಯಾವುದೇ ಕೆಟಗರಿ ಇದ್ದರೂ ಇದರಲ್ಲಿ ಪಿ ಎಚ್ ಅವ್ರು ಇದ್ದರೆ ನೀವು ಕ್ವಾಲಿಫೈಡ್ ಹಾಕಿರಂತ ಪಕ್ಕ ನೆನಪಿಟ್ಕೊಂಬಿಡಿ. ಇನ್ನೂ ಸ್ವಲ್ಪ ಕಡಿಮೆ ನಿಂದಿರ್ಬೋದು, ಹೇಳೋಕ್ಕಾಗಲ್ಲ. ಹಾಗಾಗಿ ಇಷ್ಟು ಕಟಾಫಲ್ಲಿ ಯಾರು ಇರ್ತೀರೋ ಅವ್ರು ಸಕ್ಸಸ್ಫುಲ್ ಆಗ್ತೀರಿ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ನೋಡ್ತಾ ಇದ್ದರೆ, ಹೊಸಬ್ರಾಗಿದ್ದರೆ ಚಂದಾದಾರ ಆಗೋದ್ರ ಜೊತೆಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಶೇರ್ ಮಾಡಿ. ಹಾಗೆ ಒಂದು ಲೈಕನ್ನು ಕೊಡಿ ನಿಮಗೆ ಇಷ್ಟ ಆಗಿದ್ದರೆ. ಇದು ನಿಮ್ಮ ಎಲ್ಲ ಮೂರು ಸಬ್ಜೆಕ್ಟನ್ನು ಅವ್ರಿಗೆ ನಾನು ಇದನ್ನು ಒಂದು ಅರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ.